ಸಿ ಎಂ ವೆಂಕಟೇಶ್ ಬಗ್ಗೆ ಸಿ ಎಂ ಅಂತ ಹೇಳ್ಬೋದು. ಒಂದು ಮದುವೆ ಆಗಿರ್ಬೋದು ಅಲ್ಲಿರ್ತಾರೆ, ಒಂದು ಸಾವಾಗಿರ್ಬೋದು ಅಲ್ಲಿರ್ತಾರೆ, ಏನೇ ಒಂದು ಮನೆಯಲ್ಲಿ ತೊಂದರೆ ಆಗಲಿ ಈ ದಿಲ್ಲಿ ಇಲ್ಲಿರುತ್ತೆ. ನೋಡಪ್ಪ, ಮನುಷ್ಯ ಅನ್ನೋವನಿಗೆ ಎಲ್ರಿಗೂ ಒಳ್ಳೇದು ಮಾಡಿ ಅಂತಲೇ ನಾನು ಕೇಳ್ಕೊಂಡದ್ದು. ನಾನೊಬ್ಬನ ಚೆನ್ನಾಗಿರಲಿ, ನನ್ನ ಮನೆ ಚೆನ್ನಾಗಿರಲಿ ಅಂತ ನಾನು ಕೇಳಲ್ಲ. ಈಗ ಮೊನ್ನೆ ಫ್ಲೈಟ್ ಇನ್ಸಿಡೆಂಟ್ ಆಯಿತು, ಅಂಥ ಘಟನೆಗಳು ಆಗಬಾರ್ದು. ಯಾಕಂದರೆ ಇರೋದು ನಾವು ಮೂರು ದಿನ ದೇಶ ಕಟ್ಕೊಂಡು ಇದನ್ನ ಮಾಡೋದ್ರಲ್ಲಿ ಏನಿದೆ, ಎಲ್ಲ ಜನಗಳಿಗೆ ಒಳ್ಳೇದಾಗಬೇಕನ್ನೋದೇ ನನ್ನ ಆಶೀಸ್ಸು. ಇವತ್ತು ಸಿ ಎಂ ವೆಂಕಟೇಶ್ ನಮಗೆ ಒಂದು ವಾರದಿಂದನೇ ಹೇಳಿದ್ರು, ನೀವು ಯಾವುದೇ ಪ್ರೋಗ್ರಾಮ್ ಹಮ್ಮಿಕೊಳ್ಬಾರ್ದು ಅಂತ. ಪ್ರೋಗ್ರಾಮ್ ಇದ್ದರೆ ನಾನು ಹೋಗಲಿಲ್ಲ. ನನಗೆ ಒಬ್ಬರು ಇಬ್ಬರು ಫ್ಯಾಮ್ಲಿಗೋಸ್ಕರ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಇಲ್ಲಿ ಸಾವಿರಾರು ಜನ ಸೇರ್ತಾರೆ. ಇಲ್ಲಿ ಆ ತಾಯಿ ದರ್ಶನ ಮಾಡಿಕೊಂಡು ನಾನೀಗ ಮನೆಗೆ ಹೋಗ್ತಾ ಇದ್ನಲ್ಲ, ತೃಪ್ತಿಕರವಾಗಿದೆ. ಎಲ್ಲ ಜನಗಳಿಗೆ ಒಳ್ಳೇದಾಗಬೇಕು ಅಂತ ಮುತ್ಯಾಲಮ್ಮನಲ್ಲಿ ನಾನು ಕೋರ್ಕೊಂತೀನಪ್ಪ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಬಾಬು ಅಂತ. ಮುತ್ಯಾಲಮ್ಮ ಅಂದರೆ ಮೂಲ ದೇವತೆ. ನೋಡಪ್ಪ, ಮನುಷ್ಯ ಅನ್ನೋವನಿಗೆ ಎಲ್ರಿಗೂ ಒಳ್ಳೇದು ಮಾಡಿ ಅಂತಲೇ ನಾನು ಕೇಳ್ಕೊಂಡದ್ದು ಅಷ್ಟೇ. ನಾನೊಬ್ಬನ ಚೆನ್ನಾಗಿರಲಿ, ನನ್ನ ಮನೆ ಚೆನ್ನಾಗಿರಲಿ ಅಂತ ನಾನು ಕೇಳಲ್ಲ. ನಂಬಿರೋ ಜನ ಈಗ ಪ್ರ ಈಗ ಮೊನ್ನೆ ಫ್ಲೈಟ್ ಆಕ್ಸಿಡೆಂಟ್ ಆಯಿತು, ಇನ್ಸಿಡೆಂಟ್ ಆಯಿತು, ಅಂಥ ಘಟನೆಗಳು ಆಗಬಾರ್ದು ಯಾವತ್ತೂ. ಯಾಕಂದರೆ ಇರೋದು ನಾವು ಮೂರು ದಿನ ದೇಶ ಕಟ್ಕೊಂಡು ಇದನ್ನ ಮಾಡೋದ್ರಲ್ಲಿ ಏನಿದೆ, ಇಂಥ ಕಾರ್ಯಕ್ರಮ ಮಾಡ್ತಾರಲ್ಲ, ಎಲ್ಲ ಜನಗಳಿಗೆ ಒಳ್ಳೇದಾಗಬೇಕನ್ನೋದೇ ನನ್ನ ಆಶೀಸ್ಸುಗಳು. ಇವತ್ತು ಸಿ ಎಂ ವೆಂಕಟೇಶ್ ಆಗಿರ್ಬೋದು, ನಮಗೆ ಒಂದು ವಾರದಿಂದನೇ ಹೇಳಿದ್ರು, ನೀವು ಯಾವುದೇ ಪ್ರೋಗ್ರಾಮ್ ಹಮ್ಮಿಕೊಳ್ಬಾರ್ದು ಅಂತ. ನನ್ನ ಪ್ರೋಗ್ರಾಮ್ ಇದ್ದರೆ ನಾನು ಹೋಗಲಿಲ್ಲ. ಯಾಕಂದರೆ ನನಗೆ ಒಬ್ಬರು ಇಬ್ಬರು ಫ್ಯಾಮ್ಲಿಗೋಸ್ಕರ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಇಲ್ಲಿ ಸಾವಿರಾರು ಜನ ಸೇರ್ತಾರೆ. ಇಲ್ಲಿ ಆ ತಾಯಿ ದರ್ಶನ ಮಾಡಿಕೊಂಡು ನಾನೀಗ ಮನೆಗೆ ಹೋಗ್ತಾ ಇದ್ನಲ್ಲ, ತೃಪ್ತಿಕರವಾಗಿದೆ. ಎಲ್ಲ ಜನಗಳಿಗೆ ಒಳ್ಳೇದಾಗಬೇಕು ಅಂತ ಮುತ್ಯಾಲಮ್ಮನಲ್ಲಿ ನಾನು ಕೋರ್ಕೊಂತೀನಪ್ಪ.